ಸರ್ ನಮಸ್ಕಾರ.
ನಮಸ್ತೆ
ಸರ್. ಈಗ ಸಾಗರ ತಾಲೂಕಿನಲ್ಲಿ ಸರ್ಕಾರಿ ಭೂಮಿಗಳಲ್ಲಿ, ರೆವಿನ್ಯೂ ಲ್ಯಾಂಡ್ನಲ್ಲಿ ಅಕ್ರಮ ಕಲ್ಲು ಕ್ವಾರೆ ಅವ್ಯಾಹತವಾಗಿ ನಡೀತಾ ಇದೆ ಸಾಕಷ್ಟು ವರ್ಷಗಳಿಂದ. ಇದು ಸರ್ಕಾರಕ್ಕೆ ರಾಯಲ್ಟಿ ಕಟ್ಟಲ್ಲ, ಆಮೇಲೆ ರಸ್ತೆಗಳು ಹಾಳಾಗ್ತವೆ ಗ್ರಾಮೀಣ ಭಾಗದಲ್ಲಿ. ಇಲ್ಲಿ ಏನಾಗ್ತದೆ, ಬಸರಿ ಬಾಣಂತಿಯರು ಮತ್ತು ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗಲಿಕ್ಕೆ ಮಳೆಗಾಲದಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಾಯಿದೆ. ಯಾಕಂದರೆ ಲಾರಿಗಳು ಬರ್ತಾ ಇರಬೇಕಾದ್ರೆ ರಸ್ತೆಗಳು ಕೆಸರಿನಿಂದ ತುಂಬಿದ್ದು ಓಡಾಡಲಿಕ್ಕಾಗಲ್ಲ, ಮತ್ತೆಲ್ಲ ಆಟೋ ಕೂಡ ಹೋಗಲ್ಲ. ಅಂತಹ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಈ ಥರ ಹೆಣ್ಮಕ್ಳಿಗೆಲ್ಲ ತೊಂದರೆ ಆಗ್ತಿರೋದ್ರಿಂದ ಆ ಭಾಗದ ಕೆಲವು ಹಳ್ಳಿಗಳಲ್ಲಿ ನಮ್ಮನ್ನು ಕರೆಸ್ಬಿಟ್ಟು ಸುದ್ದಿಯನ್ನು ಕೂಡ ಮಾಡಿದ್ವಿ ಶಶಿಧ್ವನಿಯಲ್ಲಿ. ಈ ವಿಷಯದಲ್ಲಿ ಸರ್, ಸರ್ಕಾರಿ ಭೂಮಿಗಳಲ್ಲಿ ನಡೀತಕ್ಕಂತಹ ಅಕ್ರಮ ಕಲ್ಲು ಕ್ವಾರೆ ಬಗ್ಗೆ ತಾವು ತಹಶೀಲ್ದಾರ್ ಸಾಹೇಬರು ತಾವು ಏನು ಹೇಳಕ್ಕೆ ಬಯಸ್ತೀರಿ? ಇದನ್ನು ಕಡಿವಾಣ ಯಾವಾಗ ಹಾಕ್ತೀರಿ, ಹೇಗೆ ಸರ್ಕಾರದ ಮಟ್ಟದಲ್ಲಿ?
ನೋಡಿ, ನಮ್ಮ ಸಾಗರ ತಾಲೂಕಿನಲ್ಲಿ ಸರ್ಕಾರಿ ಲ್ಯಾಂಡಲ್ಲಿ ಸಾಗರದಲ್ಲಿ ಸರ್ಕಾರಿ ಲ್ಯಾಂಡಲ್ಲಿ ಕಲ್ಲು ಕ್ವಾರೆ ನಡೀತಾ ಇರೋದು, ಅಕ್ರಮವಾಗಿ ನಡೀತಾ ಇರೋದು ಕಂಡು ಬಂದಿದ್ದು ನಿಜ ಇರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ತಾಲೂಕು ಏನು ಮಟ್ಟದಲ್ಲಿ ನಮ್ಮ VA RIಗಳು, ಉಪ ತಹಸೀಲ್ದಾರ್ಗಳನ್ನ ಈ ಬಗ್ಗೆ ತುಂಬ ಕಟ್ಟುನಿಟ್ಟಿನಾಗಿ ನಾವು ಎಚ್ಚರಿಸಿದ್ದೀವಿ. ಯಾವುದೇ ಥರವಾಗಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆದೇ ಇರುವಂತೆ ತಡಿಬೇಕು ಅಂಥೇಳಿ. ಇಲ್ಲಿ ಅಲ್ಲದೆ ಈ ಸರ್ಕಾರ ಸಂಬಂಧಿಸಿದ ಗಣಿ ಇಲಾಖೆ ಅನ್ನೋದು ಒಂದು ಪ್ರತ್ಯೇಕವಾದ ಒಂದು ಇಲಾಖೆ ಇದೆ. ಅವರನ್ನು ನಾನು ಕೂಡ ಖುದ್ದಾಗಿ ಮಾತಾಡಿಸಿದ್ದೀನಿ ಮತ್ತು ಅವರನ್ನು ಏನು ತ್ವರಿತವಾಗಿ ದಾಳಿ ಜರುಗಿಸಲಿಕ್ಕೆ ಅವರನ್ನು ನಾನು ಕೇಳ್ಕೊಂಡಿದ್ದೀನಿ. ಆ ಸಂದರ್ಭದಲ್ಲಿ ನಾವು ಕೂಡ ಸಮಗ್ರವಾಗಿ ಅವರಿಗೆ ನಾವು ಸಹಕಾರವನ್ನು ನೀಡ್ತೀವಿ ತಾಲೂಕು ಆಡಳಿತದಿಂದ. ಮೊನ್ನೆ ಕೂಡ ನಾನು ತ್ಯಾಗರ್ತಿ ಭಾಗದಲ್ಲಿ ತತ್ಕ್ಷಣ ನಾನು ಹೋಗಿ ಅಲ್ಲಿ ಕೆಲವೊಂದು ಪರಿಶೀಲಿಸಿದಾಗ ಜನಗಳೇನಾಗುತ್ತೆ, ಅದು ಯಾವುದೇ ಸರ್ಕಾರಿ ವಾಹನ ಹೋದಾಗ ಅವರು ಎಸ್ಕೇಪ್ ಆಗಿಬಿಡ್ತಾರೆ. ನಮಗೆ ಅಲ್ಲಿ ಏನು ಯಾರು ಮಾಡ್ತಾಯಿದ್ದಾರೆ ಏನು ಅಂತ ಗೊತ್ತಾಗಲ್ಲ. ಯಾಕಂದರೆ ಅದು ಸರ್ಕಾರಿ ಜಾಗ ಆಗಿರ್ತದೆ. ಯಾವುದೇ ಒಬ್ಬ ಖಾಸಗಿ ವ್ಯಕ್ತಿದಾದರೆ ನಾವು ಇಂಥವನ್ನೇ ಅಂತೇಳಿ ಹಿಡ್ಕೊಳ್ಬೋದು ಅವರು, ಅಥವಾ ಅವನ ಮೇಲೆ ಕೇಸ್ ಬುಕ್ ಮಾಡ್ಬೋದು. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಈಗ ಈ ಗಾಂಜಾ ಬೆಳೆ ಬೆಳೆದಾಗಿದೆ, ಈ ಸರ್ಕಾರಿ ಜಾಗದಲ್ಲಿ ಗಾಂಜಾ ಬೆಳೆ ಆ ರೀತಿ ಆಗಿದೆ. ಹಾಗಾಗಿ ಅದನ್ನು ತಡಿಲಿಕ್ಕೆ ನಮ್ಮ ಇಲಾಖೆ ಮಟ್ಟದಿಂದ ನಾವು ಶಕ್ತಿ ಮೀರಿ ಪ್ರಯತ್ನ ಪಡ್ತಾ ಇದ್ದೀವಿ. ಮತ್ತು ಅವ್ರ ಬಗ್ಗೆ ಗಣಿ ಇಲಾಖೆ ಆದಷ್ಟು ಬೇಗ ನಮ್ಮ ಮತ್ತು ಪೊಲೀಸ್ ಇಲಾಖೆ ಮತ್ತು ಗಣಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಇವರೆಲ್ಲ ಜಂಟಿ ಕಾರ್ಯಾಚರಣೆ ಮಾಡಿ ನಾವು ಕೆಲವೊಂದು ಪ್ರಕರಣ ಸ್ಟೆಪ್ಪನ್ನು ತಗೊಳ್ಳೋದು, ಆದಮೇಲೆ ಅವರ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಜರುಗಿಸುವಂಥ ಸ್ವತಃ ಸಿದ್ಧ.
ಓಕೆ ಸರ್, ಧನ್ಯವಾದ.